ನಮಸ್ಕಾರ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ ಅಂತ ಹೇಳ್ತೇನೆ ನಾನು. ಈಗ ಬಿಗ್ ಅನೌನ್ಸ್ಮೆಂಟ್, ಯಾಕಂದರೆ ಇಷ್ಟು ವರ್ಷಗಳ ಕಾಲ ಅಂದ್ರೇನು, ಈಗ ನಮ್ಮ ಫೈಟರ್ ಸಿನಿಮಾ ಆದಮೇಲೆ ಈ ಒಂದು ಸಿನಿಮಾ, ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಬ್ಯುಸಿ ಇರುವಂಥ ನಮ್ಮ ನಾಯಕ ನಟರಾದ ಆದಂತಹ ನಮ್ಮ ನಿಮ್ಮ ನೆಚ್ಚಿನ ನಟರಾದಂತಹ ಲೀಡಿಂಗ್ ಸ್ಟಾರ್ ಮರಿ ಟೈಗರ್ ವಿನೋದ್ ಪ್ರಭಾಕರ್ ಸರ್ ಅಭಿನಯದ ಬಲರಾಮ ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾಗಳು ಬರಕತ್ತಾವ, ಎಲ್ಲರಿಗೂ ಗೊತ್ತಿದೆ ಅದು. ಮತ್ತು ಬ್ಯಾಕ್ ಟು ಬ್ಯಾಕ್ ಬ್ಯುಸಿ ಇರುವಂಥ ನಟ ಅಂತಂದರೆ ನಮ್ಮ ವಿ ಬಾಸ್ ಅವರು. ಈಗ ಅವರ ಸಿನಿಮಾ ಬಗ್ಗೆ ಮಾತಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಖುಷಿ ಇರುತ್ತೆ. ಯಾಕಂದ್ರೆ ಅವರ ಈಗ ನವಗ್ರಹದಿಂದ ಹಿಡ್ಕೊಂಡು, ಯಾಕಂದ್ರೆ ಆಲ್ಮೋಸ್ಟ್ ಸಿನಿಮಾಗಳಲ್ಲಿ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ಯಾರ ಅವರು, ಸೂಪರ್ ಡೂಪರ್ ಆ್ಯಕ್ಟಿಂಗ್ ಮಾಡ್ಯಾರ, ಎಲ್ಲರಿಗೂ ಗೊತ್ತಿರುವಂತೆ. ಯಾಕಂದರೆ ನಮ್ಮ ಡಿ ಬಾಸ್ ಅವರ ಜೊತೆಯಲ್ಲಿ ನವಗ್ರಹ ಆಗಿರ್ಬೋದು, ಮತ್ತು ಇತ್ತೀಚೆಗೆ ತೆರೆ ಕಂಡಂಥ ನೀವೆಲ್ಲ ನೋಡಿರ್ಬೋದು. ಯಾಕಂದ್ರೆ ರಾಬರ್ಟ್ ಸಿನಿಮಾ ಯಾವ ರೇಂಜಿಗಿತ್ತು ನಮ್ಮ ಡಿ ಬಾಸ್ ಅವರ ಸಿನಿಮಾ ಆಗಿರ್ಬೋದು. ಯಾಕಂದ್ರೆ ಅವರ ಸ್ನೇಹಿತನ ಪಾತ್ರದಲ್ಲಿ ನಮ್ಮ ವಿ ಬಾಸ್ ಅವರು ನಟನೆಯಲ್ಲಿ ಜೈ ಜೈಬೈರಿ ಜೈಬೈರಿ ಭಾಷೆ ಭಾಷಿದಾರವರು. ಈಗ ಮತ್ತೊಮ್ಮೆ ಬಿಜಿ ಬಿಜಿ ಇರುವಂಥ ನಮ್ಮ ವಿ ಬಾಸ್ ಅವರು, ಯಾಕಂದ್ರೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾಗಳು ಇನ್ನೇನು ಬರಕತ್ತಾವ. ಈಗ ಅದರ ಪಟ್ಟಿಯಲ್ಲಿ ಸೇರಿಕೊಂಡಂಥ ಒಂದು ಸಿನಿಮಾ ಯಾವುದಪ್ಪ ಅಂತಂದರೆ ಬಲರಾಮನ ದಿನಗಳು. ಯಾಕಂದ್ರೆ ಈಗ ಆ ಸಿನಿಮಾದ ಬಗ್ಗೆ ಯಾಕೆ ಮಾತಾಡಕತ್ತೀನಿ ಅಂತ ನೀವೆಲ್ಲ ಕೇಳಿರ್ಬೋದು. ಹೌದು ಸರ್, ಯಾಕಂದ್ರೆ ಇದೇ ಮೇ 1ನೇ ತಾರೀಕು, ಮೇ 1ನೇ ತಾರೀಕಿನೊಂದು ಬಿಗ್ ಅನೌನ್ಸ್ಮೆಂಟ್ ಇದೆ. ಅದು ಏನು ಸಾಂಗ್ಸ್ ಬಿಡ್ತಾರೋ, ಈ ಟೀಸರ್ ಬಿಡ್ತಾರೋ, ಈ ಟ್ರೈಲರ್ ಬಿಡ್ತಾರೋ, ಈ ಸಿನಿಮಾ ಡೇಟಾ ಅನೌನ್ಸ್ಮೆಂಟ್ ಮಾಡ್ತಾರೋ, ಇನ್ನೂ ಯಾವುದಂಕರು ಹೊರಗಂಕರು ಬಿದ್ದಿಲ್ಲ. ಆದರೆ ಬಿಗ್ ಅನೌನ್ಸ್ಮೆಂಟ್ ಮೇ 1ನೇ ತಾರೀಕಿಗೆ ಅಂಕರ ಹೊರ ಬೀಳೋದಂಕರು ಎಲ್ಲ ಗೊತ್ತಿರೋ ವಿಷಯ. ಇನ್ನೇನು ಈಗ ಇವತ್ತು 26ನೇ ತಾರೀಕು, ಇನ್ನೊಂದು 4 ದಿನ ಕಳೀತಪ್ಪ ಅಂತಂದರೆ ಈ ಒಂದು ಸಿನಿಮಾದ ಬಲರಾಮನ ಸಿನಿಮಾದ ಈ ಒಂದು ಬಿಗ್ ಅನೌನ್ಸ್ಮೆಂಟ್ ನೀವೆಷ್ಟು ಕುತೂಹಲದಿಂದ ಕಾಯಕತ್ತೀರಿ, ನಾವು ಅಷ್ಟೇ ಕುತೂಹಲದಿಂದ ಕಾಯಕತ್ತೀವಿ. ಏನು ಬಿಗ್ ಅನೌನ್ಸ್ಮೆಂಟ್ ಐತಿ, ಏನಿರ್ಬೋದು ಏನಿಲ್ಲ ನೋಡ್ಬೇಕು. ಯಾಕಂದ್ರೆ ಸಿನಿಮಾದ ಬಗ್ಗೆ ಏನೇನು ಹೊರಗೆ ಬೀಳ್ತದೆ ಗೊತ್ತಾಗಲ್ಲ. ಅದು ಹೊರಗೆ ಬಿದ್ದ ಮ್ಯಾಗ, ಹೊರಗೆ ಬಂದ ಮೇಲೆ ಗೊತ್ತಾಗದಂತ ಹೇಳಿದೆ ನಾನು. ನೋಡೋಣಂತ, ನೀವೆಷ್ಟು ಕುತೂಹಲದಿಂದ ಕಾಯಕತ್ತೀವಿ, ನಾವು ಅಷ್ಟೇ ಕುತೂಹಲದಿಂದ ಕಾಯಕತ್ತೀವಿ ಅಂತ ಹೇಳಿದ್ರೆ ಬಲರಾಮನ ದಿನಗಳು ಇದೇ ಮೇ 1ನೇ ತಾರೀಕಿಗೆ ಬಿಗ್ ಅನೌನ್ಸ್ಮೆಂಟ್ ಬರಕತ್ತೈತಿ. ಅದು ಯಾವಾಗ ಏನೇ ಬಿಡುಗಡೆ ಮಾಡ್ತಾರೆ ಏನಿಲ್ಲ ಎಲ್ಲವನ್ನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತೀನಿ. ಯಾವುದೇ ಸುದ್ದಿ ಬಿಟ್ಟರು, ಯಾವುದೇ ಏನು ಸುದ್ದಿ ಹೊರಗೆ ಬಿತ್ತಪ್ಪ, ಹೊರಗೆ ಬಂತಪ್ಪ ಅಂತಂದ್ರೆ ಅದನ್ನು ನಿಮ್ಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಓಕೆ ಸರ್, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಹೇಳ್ತೀನಿ ಅಂತ ಯಾರು ಬೇಜಾರಾಗೋಗ್ಬಿಡ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಚಾನಲ್ಗೆ ಹಾರೈಸಿ ಅಂತ ಹೇಳ್ತೀನಿ. ಓಕೆ ಸರ್, ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬರ್ತೀನಿ ಸರ್.